Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗೇ ಇದ್ದೀನಿ ಗೈಸ್. ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಆಗ್ತಾನೆ ಇರುತ್ತೆ, ಹೋಗೋದೆಲ್ಲ ಹೋಗ್ತಾನೆ ಇರುತ್ತೆ. ಸೊ ಆಯಿತು ಹೋಯ್ತು ಅಂದ್ಕೊಂಡು ತಲೆ ಮೇಲೆ ಬಟ್ಟೆ ಹಾಕ್ಕೊಂಡು ಕೂರೋಕ್ಕಾಗಲ್ಲ. ಸೊ ನಮ್ಮ ಪಾಡಿಗೆ ನಾವು ಆರಾಮಾಗಿ ಇರೋದನ್ನು ಕಲಿಬೇಕು, ಅಭ್ಯಾಸ ಮಾಡ್ಕೋಬೇಕು. Because ಜೀವನ ಇಷ್ಟೇ ಅಲ್ಲ, ಮುಂದೆ ತುಂಬ ಇದೆ, ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಯಾಕೆ ತಲೆ ಕೆಡಿಸ್ಕೊಂಡು ಈ ಮೊಮೆಂಟ್ನ ಹಾಳು ಮಾಡ್ಕೊಬೇಕು ಅಲ್ವಾ? ಸೊ ಆ ಪಾಲಿಸಿನ ನಾವು ಅಡಾಪ್ಟ್ ಮಾಡಿಕೊಂಡ್ರೆ ಆರಾಮಾಗಿ ಜೀವನನ ನಡೆಸ್ಕೊತಾ ಹೋಗ್ಬೋದು. ಸೊ ಯಾಕಿಷ್ಟೆಲ್ಲ ಜೀವನ ಅದು ಇದು ಅಂತ ಇದ್ದೀನಿ ಅಂತ ಕೇಳ್ತಾ ಇದ್ದೀರಾ? ಸೊ ಅದಕ್ಕೂ ವಿಷಯ ಇದೆ, ಬನ್ನಿ ಹೇಳ್ತೀನಿ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, Livin Waves Beach Stay and Cafe ಇದ್ರದ್ದು ಇನ್ನೂ ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದ್ದೀವಿ, ಇನ್ನೂ ಕೆಲವೊಂದು ರೂಮ್ಗಳನ್ನ ಕಟ್ತಾ ಇದ್ದೀವಿ. ಸೊ ಕಟ್ಟಾಯಿತು ಆ್ಯಂಡ್ ಪೇಂಟಿಂಗ್ ಸ್ಟೇಜ್ ಆಯಿತು, ಎಲ್ಲ ಆಯಿತು. ಇನ್ನೇನು ಇನಾಗ್ರೇಷನ್ ಟೈಮು ಅಥವಾ ರೂಮ್ಸ್ನ ಕಸ್ಟಮರ್ಸ್ಗೆ ಬಿಡಬೇಕು, ಅದಕ್ಕಿಂತ ಮುಂಚೆ ಪೂಜೆ ಆಗಬೇಕು ಅಲ್ವಾ? ಸೊ ಅದೇ ದಿನ ಇವತ್ತು. ಆದರೆ ಒಂದು ಚೇಂಜಸ್ ಏನು ಗೊತ್ತಾ ಗೈಸ್, ಇವತ್ತಿನ ದಿನ ಪೂಜೆ ಏನೋ ಇದೆ, ಆದರೆ ಇವತ್ತಿನ ದಿನ ಪೂಜೆ ಅಂತ ನನ್ನ ಗಂಡ ನನ್ನ ಜೊತೆ ಯಾವ ಡಿಸ್ಕಷನ್ಸು ಮಾಡಿರಲಿಲ್ಲ. ಹೀಗೆ ನಿನ್ನೆ ಎಲ್ಲ ಮೊನ್ನೆ ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಬರುತ್ತೆ, ಅದರಲ್ಲಿ ಪೂಜಾ ಐಟಮ್ಸ್ ಎಲ್ಲ ಇರುತ್ತೆ. ಬಟ್ ನಾನು ಸ್ವಲ್ಪ ಚುರುಕು ಜಾಸ್ತಿ ಅಲ್ಲ, ನಂಗೆ ಅದು ಬಂದ ತಕ್ಷಣ ಗೊತ್ತಾಯಿತು ಇದು ನಮ್ಮ ಲಿವಿನ್ ವೇವ್ಸ್ ಪೂಜಾ ಐಟಮ್ಸ್ಗೆ ಅಂತ. ಸೊ ಏನೋ ಪೂಜೆ ಇರಬೇಕು ಅಂತ. ಬಟ್ ಅದನ್ನು ನನ್ನ ಹಸ್ಬೆಂಡ್ ನನಗೆ ಕಳಿಸ್ಬೇಕಿತ್ತು, ಇಲ್ಲ ನನ್ನ ಹಸ್ಬೆಂಡ್ ಅದ್ರ ಬಗ್ಗೆ ನನ್ನ ಜೊತೆ ಮಾತಾಡಬೇಕಿತ್ತು. ಸೊ ಇದೆಲ್ಲ ಬಿಟ್ಟು ಯಾರೋ ಮೂರನೇ ವ್ಯಕ್ತಿ ಅದ್ರ ಬಗ್ಗೆ ನನ್ನ ನನಗೆ ಆ ಪೂಜಾ ಬಗ್ಗೆ ಅಥವಾ ಅದರ ಏನೇನು ತರಬೇಕು ಸಾಮಾನು ಬಗ್ಗೆ ಐಟಮ್ಸ್ ಕಳಿಸಿದಾಗ ನನಗೆ ಗೊತ್ತಾಗಿದ್ದು ನಮ್ಮ ಲಿವಿನ್ ವೇವ್ಸಲ್ಲಿ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ. ಅಲ್ಲಿ ತನಕ ನಾನು ಅಂದ್ಕೊಂಡಿದ್ದೆ ಮೋಸ್ಟ್ ಪ್ರಾಬ್ಲಿ ಪೂಜಾ ಎಲ್ಲ ಏನೂ ಇಲ್ಲ, ಹಾಗೇನೆ ಕಸ್ಟಮರ್ಸಿಗೆ ಈ ಸಲ ಬಿಡೋದು, ಯಾಕೆಂದರೆ ಲಾಸ್ಟ್ ಇಯರ್ ಮಾಡಿದ್ದೀವಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಹೀಗೆ ಏನೂ ಇಲ್ಲ ಎತ್ತ ಇಲ್ಲ, ನನ್ನ ಗಂಡ ಏನೂ ಡಿಸ್ಕಷನ್ ಮಾಡ್ದೇ ನನಗೆ ಆ ವಿಷಯ ಗೊತ್ತಾಯಿತು. ಸೊ ಅದಕ್ಕೂ ಓಕೆ ಅಂದ್ಕೊಂಡು ನಾನು ಅವರಿಗೆ ಕಾಲ್ ಮಾಡಿ ಕೇಳಿದೆ, ಇದೇನಿದು ಪೂಜಾ ಐಟಮ್ಸ್ ನನಗೆ ಕಳಿಸಿದ್ದೀರಲ್ಲ ಯಾಕೆ ಅಂತ. ಅದು ಹೋಮದ್ದು ಹಾಗೆ ಹೀಗೆ ಅಂದರು. ಓ ಹೌದಾ, ನನಗೆ ಗೊತ್ತಿರಲಿಲ್ಲ, ಸರಿ ಆಯಿತು ಅಂದ್ಬಿಟ್ಟು ಫೋನ್ ಇಟ್ಬಿಟ್ಟೆ. ಸೊ ನಾ ಅದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ, ನನ್ನ ಪಾಡಿಗೆ ನಾನು ದಿನ ಸಾಮಾನು ಎತ್ತಾಕೊಂಡು ಹೋಗೋದು ಲಿವಿನ್ ವೇವ್ಸಿಗೆ ಇದ್ದಿದ್ದೆ. ಸೊ ಅದೇ ರೀತಿ ಮಾಡ್ತಾಯಿದ್ದೆ. ಹಾಗೆ ಅವತ್ತಿನ ದಿನ ನನ್ನ ಹಸ್ಬೆಂಡು ಲಿವಿನ್ ವೇವ್ಸ್ದು ಅಲ್ಲೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದ. ಆವಾಗ he was saying ನಾಳೆ ಪೂಜೆ ಇದೆ ಅಂತೆ. ನೋಡಿ ಗೈಸ್, ಹೆಂಡ್ತಿಗೆ ಆ್ಯಸ್ if ಯಾರೋ ಮೂರನೇ ವ್ಯಕ್ತಿಗೆ ಹೇಳೋ ಥರ ನಾಳೆ ಪೂಜೆ ಇದೆ ಅಂತ. ಅದು ಹಿಂದಿನ ದಿನ ನನಗೆ ಸಂಜೆ ಹಾಗೆ ನನ್ನ ಹಸ್ಬೆಂಡ್ ಹೇಳ್ದ. ಓ ಹೌದಾ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಸೊ ಮತ್ತಿನ್ನೇನು ಮಾಡೋಕ್ಕಾಗತ್ತೆ ಗೈಸ್, ಪರಿಸ್ಥಿತಿನ ಅಭ್ಯಾಸ ಆಗ್ಬಿಟ್ಟಿದೆ ನನಗೆ ಈ ರೀತಿ ಪರಿಸ್ಥಿತಿಗಳನ್ನ ಫೇಸ್ ಮಾಡಿ ಮಾಡಿ. ಆದರೂ ಸಹ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಬಟ್ ಆದರೂ ಸಹ ಅದನ್ನು ಅನಿಸಿದ್ರೂ ಮನಸ್ಸಿಗೆ ತೊಗೊಳ್ದೇ ಜೀವನ ಮಾಡೋ ಪರಿಸ್ಥಿತಿ ನಂದು ಆಗ್ಬಿಟ್ಟಿದೆ. ಸೊ ಹಾಗಾಗಿ ಹೌದಾ ಅಂದ್ಕೊಂಡು ಸುಮ್ಮನಾದೆ. ಆ್ಯಂಡ್ ಅವನು ಅದ್ರ ಬಗ್ಗೆ ಇನ್ನೇನು ಮಾತಾಡಲಿಲ್ಲ, ನಾನು ಇನ್ನೇನು ಕೇಳಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ಆ ಸಾಮಾನೆಲ್ಲ ತರಬೇಕು, ಅದ್ರ ಬಗ್ಗೆನೂ ಸಹ ಅವ್ನು ನನಗೇನೂ ಹೇಳಲಿಲ್ಲ. ಸೊ ಅಂದ್ಕೊಂಡೆ ಅವ್ನು ಮೋಸ್ಟ್ ಪ್ರಾಬ್ಲಿ ಏನೋ ಅರೇಂಜ್ ಮಾಡ್ಕೊಂಡಿರ್ತಾನೆ ಅಂತ. ಬಟ್ ಇಲ್ಲಿ ಮನೆಯಲ್ಲಿ ಪೂಜಾ ಐಟಮ್ಸ್ ಎಲ್ಲ ಅವರಮ್ಮ ತರಿಸಿದ್ರು. ಸೊ ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಹೆಂಗೋ ಒಂದು ಆಗತ್ತೆ ಅನ್ನೋದು ನನಗೆ ಕನ್ಫರ್ಮ್ ಇತ್ತು. ಸೊ ಅದಾಯಿತು. ಸೊ ನನಗೆ ನಾಳೆ ಬೆಳಗ್ಗೆ, ಅಂದರೆ ಇವತ್ತಿನ ದಿನ ನಾನು ಈಗೇನು ಎದ್ದು ಬಂದಿದ್ದೀನಲ್ಲ, ಇವತ್ತಿನ ದಿನ ನಾ ನಮ್ಮ ಲಿವಿಂಗ್ ವೇವ್ಸಲ್ಲಿ ಪೂಜೆ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಹಾಗಾಗಿ ನನ್ನ ಪಾಡಿಗೆ ನಾನು ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಆ್ಯಂಡ್ ನನ್ನ ಪಾಡಿಗೆ ನಾನು ಕಾಫಿ ಕುಡ್ಕೊಂಡು ಆ್ಯಸ್ ಯೂಶ್ವಲ್ ಹೇಗೆ ದಿನ ನಂದು ಕಳೆಯುತ್ತಲ್ಲ ಅದೇ ರೀತಿ ನಾನು ಮಾಡ್ಕೊತಾ ಬಂದೆ. ಆಮೇಲೆ ತಿಂಡಿ ಎಲ್ಲ ಕೊಟ್ಟೆ ನನ್ನ ಹಸ್ಬೆಂಡ್ಗೂ ಸಹ. ಆಮೇಲೆ ಹೇಳ್ತಾನೆ, ಇನ್ನೂ ರೆಡಿ ಆಗಿಲ್ಲ, ಲೇಟ್ ಆಯಿತು ಅಂತ. ನಾನು ಅದಕ್ಕೂ ಸಹ ಏನೂ ಹೇಳೋಕ್ಕೆ ಹೋಗಲಿಲ್ಲ. Because ನಾನು ಏನಾದ್ರು ಒಂದು ಮಾತಾಡಿದ್ರು ಸಹ ಅದು ಜಗಳ ಆಗುತ್ತೆ, ಕಿರಿಕಿರಿ ಆಗುತ್ತೆ, ಬೇಡ ಅಂದ್ಬಿಟ್ಟು ಹಾಂ ಹೌದು ಆದರೆ ಆಯಿತು ಅಂದ್ಕೊಂಡು ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಇದು ಮಾಡ್ತಾ ಹೋದೆ. ಆಮೇಲೆ ಬಟ್ ಹೋಗಲೇಬೇಕು, ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಸೊ ಇನ್ನೇನು ಮಾಡೋ ಹಾಗಿಲ್ಲ, ಜಗಳ ಆಡಿ ಪ್ರಯೋಜನ ಇಲ್ಲ, ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. ಸೊ ನಮ್ಮ ಕೈಲಾಗೋದನ್ನು ಮಾಡಿಬಿಟ್ಟು ಸುಮ್ಮನಾಗಬೇಕು. ಈ ರೀತಿಯಾದ ಲೈಫಲ್ಲೇ ಬಂದು ಬಂದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಆದರೂ ಸಹ ಎಲ್ಲೋ ಒಂದು ಕಡೆ ಕಾರ್ನರಲ್ಲಿ ಅಳು ಬರುತ್ತೆ, ನೋವಾಗತ್ತೆ. ಬಟ್ ಅದೆಲ್ಲ ಮೀರಿ I am strong ಅಂತ ಅಂದ್ಕೊಂಡು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ಮುನ್ನುಗ್ತಾ ಇರ್ತೀನಿ. ಬಟ್ ಇದರಿಂದ ನಾನು ಕಳ್ಕೊಳ್ಳೋದು ಏನೂ ಇಲ್ಲ. ಆ್ಯಸ್ ಯೂಶ್ವಲ್ ನನಗೆ ಗೊತ್ತಿತ್ತು ಮುಂಚೆನೇ, ಅವನು ಅದಕ್ಕೂ ಮುಂಚೆನೇ ನನ್ನ ಹತ್ರ ಫೋನ್ ಕಿತ್ಕೊಂಡಿದ್ದಾಗಿರ್ಬೋದು, ನೀನಲ್ಲಿ ಕಾಲಿಡಬೇಡ ಅಂದಿದ್ದು, ನೀನು ಇಲ್ದನೇನು ನಾನೆಲ್ಲ ಮಾಡ್ತೀನಿ, ನಿನ್ನ ಅವಶ್ಯಕತೆ ಇಲ್ಲ ಅಂದಿದ್ದು. ಸೊ ಇದೆಲ್ಲ ನೆನಪಾಗತ್ತೆ ಅಲ್ಲ. ಹಾಗಾಗಿ ಯಾವುದೋ ಒಂದು ಅದು ಅವನದೇ ಪ್ರಾಪರ್ಟಿ, ಸೊ ಅವ್ನಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಅದೇನೇ ಇದ್ದರೂ ಸಹ ಪೂಜೆ ಅನ್ನೋದಿದೆ ಅಲ್ಲ, ಅವ್ನ ಮನ್ಸಿಗೆ ಸಮಾಧಾನ ಕೊಡುತ್ತೆ. ಹಾಗಾಗಿ ಅಟ್ಲೀಸ್ಟ್ ಆ ಪೂಜಾ ಇದನ್ನೆಲ್ಲ ಕ್ಲೀನ್ ಮಾಡಿ ತುಪ್ಪದ ದೀಪ ಹಚ್ಚೋಕ್ಕೆ ರೆಡಿ ಮಾಡಿಟ್ರೆ ನನ್ನ ಗಂಡನ ಮನಸ್ಸಿಗೆ ಸಮಾಧಾನ ಶಾಂತಿ ಇರುತ್ತೆ. ಅಟ್ಲೀಸ್ಟ್ ಹೀಗಾದರೂ ಅವನ ಮನಸ್ಸು ಸ್ವಲ್ಪ ತಣ್ಣಗಿರುತ್ತೆ ಅಂತ ಅಂದ್ಕೊಂಡು ಈವನ್ ದೇವ್ರ ಮನೆ ಸಹ ಎಲ್ಲ ಕ್ಲೀನ್ ಮಾಡಿದೆ. ನನ್ನ ಮನಸ್ಸಲ್ಲಿರೋದು ಒಂದೇ, ಏನೇ ಆಗಲಿ ನನ್ನ ಗಂಡ ಚೆನ್ನಾಗಿರಲಿ ಅಂತ ಅಷ್ಟೇ ಗೈಸ್. ಆ್ಯಸ್ ಯೂಶ್ವಲ್ ನನ್ನ ಗಂಡಂಗೆ ಹಾಟ್ ವಾಟರ್ನ ಕೊಟ್ಟು ತಿಂಡಿ ಕೆಲಸ ಎಲ್ಲ ಮಾಡಿ ಅವನಿಗೆ ತಿಂಡಿ ಕೊಟ್ಟು ಎಲ್ಲ ಮುಗಿಸಿ ನಾನು ಬಟ್ಟೆ ಒಗೆಯೋ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಯಾವುದು ಸಹ ಸ್ಕಿಪ್ ಮಾಡಲಿಲ್ಲ. ಯಾಕೆ ಅಂದರೆ ನನಗೆ ಯಾವುದು ಏನು ಎತ್ತ ಅಂತ ಏನೂ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಕೆಲಸನ ನಾನು ಆರಾಮಾಗಿ ಮಾಡ್ಕೊತ ಆವತ್ತಿನ ದಿನಾನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಗೈಸ್, ಇಷ್ಟು ಬಟ್ಟೆ ಒಗ್ದಿದ್ದೀನಿ ನೋಡಿ, ಇಷ್ಟೇ ಬಟ್ಟೆ. ಸೊ ಇವಾಗ ನಾನು ಮೋಟರ್ ಆನ್ ಮಾಡಿದ್ದೀನಿ, ಸೋಲಾರ್ ಟ್ಯಾಂಕಿಗೆ ನೀರು ತುಂಬಿಸಾಯ್ತು. ಮತ್ತು ಇವಾಗ ಏನಿದು ಬಟ್ಟೆ ಒಗೆಯೋ ಟ್ಯಾಂಕಿಗೆ ನೀರು ತುಂಬಿಸ್ತಾ ಇದ್ದೀನಿ. ಸೊ ಇವಾಗ ಹೋಗಿ ನಾನು ಸ್ನಾನ ಮಾಡ್ಕೋತೀನಿ. ಏನು ಕತೆ ಏನು ಅಂತ ಏನೂ ಗೊತ್ತಿಲ್ಲ, ರೆಡಿಯಾಗಿ ಕೂತ್ಕೋತೀನಿ ಅಷ್ಟೇ. ತಿಂಡಿ ಮಾಡಿಟ್ಟಿದ್ದೀನಿ ಗಾಯ್ಸ್, ಎಲ್ಲ ಕಂಪ್ಲೀಟ್ ಆಗಿದೆ. ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ. ಸೊ ಬಟ್ಟೆ ಒಗ್ದಾಯ್ತು ಗೈಸ್. ಇಷ್ಟೇ ಬಟ್ಟೆ ಇವತ್ತು ನಂದು, ನನ್ನ ಮಗಂದು, ಮತ್ತು ಆ ದುಪ್ಪಟ್ಟ ಒಂದಿದೆ ಅಷ್ಟೇ. ಮತ್ತು ಮಾಮೂಲಿ ಚಿಕ್ಕ ಪುಟ್ಟದಿರುತ್ತಲ್ಲ, ಸೊ ಅಷ್ಟು ಬಟ್ಟೆ ಒಗ್ದಿದ್ದೀನಿ. ಇವಾಗ ಏನದು ಅಲ್ಲಿ ಸೋಲಾರ್ ಟ್ಯಾಂಕಿಗೆ ನೀರು ತುಂಬಿಸ್ದೆ. ಇವಾಗ ನಾನು ಇಲ್ಲಿ ವಾಟರ್ ಟ್ಯಾಂಕಿಗೆ ನೀರು ತುಂಬಿಸ್ತಾ ಇದ್ದೀನಿ. ಸೊ ಇದನ್ನು ತುಂಬಿಸ್ಬಿಟ್ಟು ಹೋದರೆ ನನ್ನ ಕೆಲಸ ಮುಗೀತು. ಸೊ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಜೈ ಬಜರಂಗ ಬಲಿ ಅಂತ ಕುತ್ಕೊತೀನಿ. ಯಾವಾಗ ಏನು ಎತ್ತ ಅಂತ ಏನು ಗೊತ್ತಿಲ್ಲ, ವೆಲ್ಸಿ ನೋಡೋಣ. ಬನ್ನಿ ಹೋಗೋಣ.
ನಿಜ ಹೇಳ್ತಾ ಇದ್ದೀನಿ, ಇಲ್ಲಿ ಏನು ನಮ್ಮ ಲಿವಿನ್ ವೇವ್ಸ್ದು ಈಗ ಇನಾಗ್ರೇಷನ್ ಇದೆ ಅಲ್ಲ, ಸೊ ಈ ಪೂಜೆಗೆ ನಮ್ಮ ಅಪ್ಪ ಅಮ್ಮ, ನಮ್ಮ ಅಕ್ಕ ಬಾಬಾ ಎಲ್ಲರನ್ನೂ ಕರಿಬೇಕು ಅಂತ ಅಂದ್ಕೊಂಡಿದ್ದೆ. ಅವ್ರಿಗೂ ಸಹ ಆಸೆ ಇತ್ತು. ಅವರು ದಿನ ಎದ್ದು ಬಿದ್ದು ಕೇಳೋರು ನನಗೆ, ಯಾವಾಗ ಅದು ಇನಾಗ್ರೇಷನ್ನು, ಯಾವಾಗ ಬರಬೇಕು, ಹಾಗೆ ಹೀಗೆ ಅಂತ. ನಾ ಹೇಳ್ತಾ ಇದ್ದೆ ಯಾವಾಗ್ಲೂ, ನನಗೆ ಗೊತ್ತಿಲ್ಲ ನಿಮಗೇನು ಹೇಳಲಿ ಅಂತ, ಪೂಜೆ ಮಾಡ್ತೀವೋ ಇಲ್ವೋ ಅದು ಗೊತ್ತಿಲ್ಲ, ಮೇ ಬಿ ಹಾಗೇನೆ ನಾವು ಬಿಡ್ಬೋದು ಅನಿಸುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದೆ. But all of a sudden ನನಗೆ ಈ ರೀತಿ ಗೊತ್ತಾದಾಗಲ ಅದನ್ನು ಸಹ ನಾನು ನಮ್ಮ ಅಪ್ಪ ಅಮ್ಮಂಗೆ ನಮ್ಮ ಅಕ್ಕಂಗೆ ಎಲ್ಲ ಹೇಳಿದ್ದೆ, ನನಗೆ ಗೊತ್ತಿಲ್ಲ ಈ ರೀತಿ ಅರೇಂಜ್ ಆಗಿದೆ, ಸೊ ಏನು ಸಿಂಪಲ್ ಆಗಿರ್ಬೋದು, ಯಾವಾಗಾದರೂ ಬಂದ್ರಾಯ್ತು ಬಿಡಿ ಅಂದ್ಬಿಟ್ಟು ಅವರಿಗೂ ಸಮಾಧಾನ ಮಾಡಿಕೊಂಡು ನನಗೂ ನಾನೇ ಸಮಾಧಾನ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ ಅಲ್ಲ, ಸೊ ಆ ಸ್ಯಾರಿ ಉಡಬೇಕು ಅಂತ ಆಸೆ ಇತ್ತು. ಎಲ್ಲರೂ ನಮ್ಮ ಮನೆಯವರೆಲ್ಲ ಬಂದಿದ್ದರೆ ಪೂಜೆಗೆ ನಾನು ಅದೇ ಸ್ಯಾರಿ ಉಡ್ತಾ ಇದ್ದೆ. ಬಟ್ the thing is ಎಲ್ಲ ಫ್ಲಾಪ್ ಆಯಿತು. ಹಾಗಾಗಿ ಪೂಜೆಗಂತೂ ಕೂರ್ಲೇಬೇಕಲ್ಲ, ಸೊ ಅಲ್ಲಿ ಕೂರ್ತೀನೋ ಇಲ್ಲೋ ಅದು ಗೊತ್ತಿಲ್ಲ. ಬಟ್ ಸ್ಟಿಲ್ ನಾನು ಒಂದು ಗೃಹಿಣಿಯಾಗಿ, ಸಂಸಾರಸ್ಥೆಯಾಗಿ, ಸೊ ಇವನ ಹೆಂಡತಿಯಾಗಿ ಸ್ಯಾರಿನೇ ಉಡ್ಕೊಂಡು ಹೋಗ್ಬೇಕಾಗಿತ್ತು. ಹಾಗಾಗಿ ಹೊಸ ಸ್ಯಾರಿ ಹೇಗೂ ಇತ್ತು. ಇದು ದೀಪಾವಳಿ ಹಬ್ಬದಲ್ಲಿ ನನ್ನ ಗಂಡನೇ ತಂದುಕೊಟ್ಟಿದ್ದ ಸೋಚಿಂದ. ಸೊ ಅದೇ ಸ್ಯಾರಿಗೆ ಬ್ಲೌಸ್ ಎಲ್ಲ ಹೊಲಿಸಿ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಬಟ್ ಇವಾಗ ಉಡ್ತೀನಿ ಅನ್ನೋ ಕಲ್ಪನೆ ಸಹ ಇರಲಿಲ್ಲ. ಆದರೂ ಯಾವುದೋ ಒಂದು ಸೀರೆ ಉಡಬೇಕು ಹೊಸದು ಅಲ್ಲ, ಸೊ ಇದೇ ಸ್ಯಾರಿ ಉಡೋಣ ಅಂತ ಅಂದ್ಕೊಂಡು ಈ ಸ್ಯಾರಿನ ರೆಡಿ ಮಾಡ್ಕೋತಾ ಇದ್ದೀನಿ.
ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ಬಟ್ ಏನಪ್ಪ ಅಂದರೆ ನಾವು ನಾವೇ ಇದ್ವು. ಆ್ಯಂಡ್ ನನ್ನ ಹಸ್ಬೆಂಡು, ಚಿಕ್ಕಮ್ಮ ಮತ್ತು ಅವರ ಗಂಡ ಆಮೇಲೆ ಬಂದರು. ಸೊ ಇಷ್ಟ ಆಯಿತು ಇವತ್ತಿನ ಪೂಜಾ. ಬಟ್ ಅಲ್ಲಿ ಯಾವುದು ಕ್ಯಾಪ್ಚರ್ ಮಾಡೋ ಹಾಗಿಲ್ಲ, ಮೂಮೆಂಟ್ಸ್ನ ಚೆರಿಷ್ ಮಾಡೋ ಹಾಗಿಲ್ಲ. ನಾನಂತೂ ಒಳ್ಳೆ ಗೊಂಬೆ ಥರ ಕೂತಿದ್ದೆ, ಒಂದು ಫೋಟೋಸ್ ತಗೊಂಡಿಲ್ಲ, ಏನೂ ಇಲ್ಲ. ಪೂಜಾದ ಆ್ಯಕ್ಚುಲಿ ನಾನು ಇಲ್ಲಿ ಯಾಕೆ ಡಿಸ್ಪ್ಲೇ ಮಾಡ್ತಾ ಇಲ್ಲ, ಯಾಕೆ ಕ್ಯಾಪ್ಚರ್ ಮಾಡಿಲ್ಲ ಅಂದರೆ, so as usual the same reason, ನನ್ನ ಹಸ್ಬೆಂಡ್ಗೆ ಅವೆಲ್ಲ ಆಗಲ್ಲ. ಎಲ್ಲಿ ನನ್ನ ಮಗಂಗೆ ಕ್ಯಾಪ್ಚರ್ ಮಾಡು ಅಂದ್ರೆ ಪಾಪ ಬೈತಾನೆ ಅಂತ ಭಯ ಪಡ್ಕೋತಾನೆ, ಇನ್ಯಾರು ಮಾಡ್ತಾರೆ? ಸೊ ನಾನೇ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ರೆ ಅವ್ನ ಪಕ್ಕನೇ ಕೂತಿರ್ತೀನಿ, ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಆಗಲ್ಲ. ಸೊ ಹಂಗಾಗಿ ಪೂಜಾದ ಅದು ಯಾವುದೂ ಇಲ್ಲ, ಫೋಟೋಸು ಇಲ್ಲ, ಮತ್ತೆ ವಿಡಿಯೋನೂ ಇಲ್ಲ. ಒಟ್ಟ ಪೂಜಾ ಎಲ್ಲ ನಿರ್ವಿಘ್ನವಾಗಿ ಚೆನ್ನಾಗಿ ನೆರವೇರ್ತು. ಸೊ ಅದಾದ್ಮೇಲೆ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ ನಿನ್ನೆ, ಆ್ಯಕ್ಚುಲಿ ನಂದು ಸಬ್ಸ್ಕ್ರೈಬರ್ ಫ್ರೆಂಡ್ ಬರ್ತಾರೆ ಅಂತ. ನೋಡಿ, ಇದು ಅವ್ರದ್ದೇ ಟೀಮು. ಅವರು ಅವ್ರ ಹಸ್ಬೆಂಡು ಮತ್ತೆ ಅವ್ರ ಫ್ರೆಂಡ್ಸು ಎಲ್ಲರೂ ಬಂದಿದ್ದಾರೆ. ಸೊ ನನ್ಗಂತೂ ನೋಡಿ ಖುಷಿ ಆಯ್ತು. ಆ್ಯಂಡ್ ಮೋರ್ ಓವರ್ ಅವರು ಸಹ ತುಂಬಾ ಖುಷಿ ಪಟ್ರು.
ಎಲ್ಲಾನು ಕ್ಯಾಪ್ಚರ್.
ಏ, ಈ ಕಡೆ ಆಯ್ ಮಾಡಿ.
ಹಾಯ್.
ಎಲ್ಲಿ ಅಣ್ಣ? ಇಲ್ಲಿ ಬನ್ನಿ.
ಇವರು ಪ್ರಿಯಕ್ಕ, ಶ್ವೇತಕ್ಕ, ತ್ರಿಷಕ್ಕ,
ನೀ
ಟೈಗರ್ ಅಣ್ಣ, ವಸ್ತಣ್ಣ, ಚಂದು ಅಣ್ಣ, ಯೋಗಿ ಅಣ್ಣ, ಎಲ್ಲ ಅಣ್ಣ. ಜಾಲಿ ಜಾಲಿ.
ನಾನು.
ಪರ್ಸನಲ್ ಬೇರೆ.
<laughs>
ಎಲ್ಲರೂ ಫೋಟೋಸ್ ತಕ್ಕೊಂಡ್ವು. ಸೊ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮನೆಗೆ ಬಂದೆ. ಯಾಕೆ ಅಂದರೆ
ಹೇ ಗೈಸ್, ಜಸ್ಟ್ ನಾವು ಮನೆಗೆ ಬಂದೆ, ಸಾಮಾನು ತೊಗೊಂಡೋಗ್ಬೇಕಂತೆ ಇವಾಗ ಹೇಳ್ತಾ ಇದ್ದಾರೆ. ನೋಡಿ ಗೈಸ್, ನಾನು ಏನು ಏನು ಅಂತ ಮಾಡಲಿ. ಮುಂಚೆನೇ ಹೇಳಿದ್ದಿದ್ರೆ ಅಟ್ಲೀಸ್ಟ್ ಕಾರಲ್ಲಾದರೂ ಅದನ್ನು ಕೊಟ್ಕೊಳಿಸ್ತಾ ಇದ್ದೆ. ಇವಾಗ ಹೇಳ್ತಾ ಇದ್ದಾರೆ ಸಾಮಾನು ಬೇಕು ಅಂತ. ನನಗೆ ಕೋಪ ಬರುತ್ತೆ, ಬಟ್ ಏನು ಮಾಡೋದು, ವಿಧಿ ಇಲ್ಲ. ಸೊ ಗೈಸ್, ನನ್ನ ಸಬ್ಸ್ಕ್ರೈಬರ್ ಬಂದಿದ್ದರು. ಸೊ ಅವ್ರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಬಟ್ ಮಾತಾಡೋಕ್ಕೆ ನನಗೆ ಅಷ್ಟು ಟೈಮ್ ಸಿಗಲಿಲ್ಲ, ಯಾಕೆಂದರೆ ಇವತ್ತು ನಮ್ಮ ರೆಸಾರ್ಟಿಂದು ಫ್ಯೂ ರೂಮ್ಸ್ ಓಪನಿಂಗ್ ಇನಾಗ್ರೇಷನ್ ಇತ್ತು. ಸೊ ಹಾಗಾಗಿ ಗೈಸ್, ಸ್ಯಾರಿ ಉಟ್ಕೊಂಡು ಮೇಂಟೈನ್ ಮಾಡೋದು ಹೋಲ್ ಡೇ ತುಂಬ ಕಷ್ಟ. ನಾನಿನ್ನು ಮಾರ್ಕೆಟ್ಗೆ ಹೋಗಬೇಕು, ಮತ್ತು ಇಲ್ಲಿಂದ ಸಾಮಾನು ತೊಗೊಂಡು ರೆಸಾರ್ಟಿಗೆ ಹಾಕಬೇಕು. ಸೊ ಹಾಗಾಗಿ ನನ್ನ ಯಥಾ ಪ್ರಕಾರ ನನಗೆ ಪ್ಯಾಂಟ್ ಆ್ಯಂಡ್ ಟೀ ಶರ್ಟೇ ಬೆಸ್ಟ್. ಸೊ ಇಟ್ಕೊಳ್ಳೋಕ್ಕೆ ಪಾಕೆಟ್ ಇರುತ್ತೆ, ಎಲ್ಲ ಇರುತ್ತೆ ಗೈಸ್. ಸ್ಯಾರಿನಲ್ಲಿ ಆಗಲ್ಲ. ಮಾ ಸಾಕಾಗೋಯ್ತು ಬೆಳಗ್ಗೆಯಿಂದ ನಿಜಕ್ಕೂ. ಸೊ ಹಾಗಾಗಿ ಈಗ ನಾನು ಮಾಮೂಲಿ ನನ್ನ ಯಥಾ ಪ್ರಕಾರ ನಾನು ಪ್ಯಾಂಟ್ ಆ್ಯಂಡ್ ಟೀ ಶರ್ಟಿಗೆ ಬಂದಿದ್ದೀನಿ. ಸೊ ಈಗ ನಾವು ಹೊರಡೋಣ, ಸಾಮಾನೆಲ್ಲ ತಗೊಂಡು ಆಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ?
ನಾನು ತರಕಾರಿ ಎಲ್ಲ ಮುಂಚೆನೆ ತಂದು ಎಲ್ಲ ಇಟ್ಕೊಂಡಿರೋದಕ್ಕೇನೆ ಪರವಾಗಿಲ್ಲ, ಅವ್ರು ಹೇಳಿದ ತಕ್ಷಣ ತಗೊಂಡೋಗ್ಬೋದು. ಇಲ್ಲ ಅಂದಿದ್ರೆ ಎಷ್ಟು ಕಷ್ಟ ಆಗತ್ತೆ ಅಲ್ವಾ ಗೈಸ್. ಬನ್ನಿ ಇವಾಗ ತಗೊಂಡು ಹೋಗೋಣ.
ಗೈಸ್, ನಮ್ಮ ಚಿಂಟು ಅಮ್ಮ ಜಿಮ್ಮಿ ತಗೋ ಜಿಮ್ಮಿ ತಗೋ ಅಂತ ಇದ್ದ.
ಜಿಮ್ಮಿ ಅಲ್ಲ, ಜಿಮ್ನಿ.
ಹಾಂ, ಜಿಮ್ಮಿ ಜಿಮ್ನಿ ತಗೋ ಜಿಮ್ನಿ ತಗೋ ಅಂತ. ಸೊ ಕೊನೆಗೂ ಇದು ಲೈಕ್ ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋ ಥರ ಇದು ನಮ್ಮ ರೆಸಾರ್ಟ್ಗೆನೆ ಒಂದು ಬಂದಿದೆ. ನಮ್ಮ ಚಿಂಟು ಫೇವ್ರೆಟ್ ಕಾರ್ ಇದು.
ಫೇವ್ರೇಟ್ ಅಲ್ಲ,
ಫೇವ್ರೆಟ್ ಅಲ್ವಂತೆ, ಒಟ್ಟ ಅಮ್ಮಂಗೆ ಸಜೆಸ್ಟ್ ಮಾಡ್ತಾ ಇದ್ದಾನೆ ಇದನ್ನ ತಗೋ ಅಂತ.
ಚಿಕ್ಕದಾಗೈತೆ.
ಎಲ್ಲಿ ಚಿಕ್ಕದಾಗಿದೆ, ಇಷ್ಟು ದೊಡ್ಡದಾಗಿದೆಯಲ್ಲ ಚಿಂಟು,
ನಿನ್ನಣೆ ಬರ, ನಿನ್ ಕಾರ್ ತಗೋಬೇಡ.
ಇಷ್ಟು ದೊಡ್ಡ ಇದಲ್ಲಮ್ಮ, ಆಲ್ಮೋಸ್ಟ್ ಇನೋವಾ ಅಷ್ಟೇ ಉದ್ದ ಇದೆ. ಸಿ,
ಯಪ್ಪ,
ಎರಡು ಒಂದೇ ಸಮ ನಿಂತಿದೆ.
ಇಲ್ಲ, ಅದ್ ಸ್ವಲ್ಪ ಮುಂದೆ ಐತೆ.
ಹಾ, ಹಂಗಂದ್ರೆ ಇನ್ನು ಆಲ್ಮೋಸ್ಟ್ ಇನೋವಾ ಅಷ್ಟೇ ಬರುತ್ತೆ.
ಹೆಂಗಮ್ಮ ನಿನ್ ಕಾರ್ ಬೇಡ ಅಮ್ಮ, ಮಾತಾಡ್ತೀನಿ ಮೇಡಮ್. ಚೆನ್ನಾಗೈತೆ ತಾನೇ ಇದು?
ಮೇ ಬಿ ಅವ್ರು ನಾಲ್ಕು ಜನ ಬಂದಿದಾರಲ್ಲ ಬೀಚ್ ಫ್ರಂಟಿಗೆ, ಅವ್ರದ್ದು ಅನ್ಸುತ್ತೆ.
ಹ್ಮ್.
ನಾನು ಇಷ್ಟೊತ್ತೇ ಬರ್ತೀನಿ ಅಂಕೋಲ.
ಹ್ಞೂ ಯಾಕೆ ಸಂತೆ ಬೇಡ?
ಸಾಮಾನು ತಗೊಂಡು ತುಂಬ ಸುಸ್ತಾಗಿ ಹೋಗಿತ್ತು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಹಾಗಾಗಿ ಒಂದು ಐಸ್ ಕ್ರೀಮ್ ತಿನ್ಬಿಡೋಣ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಚಿಂಟು ಐಸ್ ಕ್ರೀಮ್ ಪಾರ್ಲರ್ ಕಡೆ ಬಂದ್ವು. ಸೊ ಅವನಿಗೆ ತಿನ್ನು ಅಂದರೆ ಪಾಪ ಅದು ಯಾವುದು ಬೇಡ, ಅದು ಬೇಡ, ಇದು ಬೇಡ ಅಂತ ಹೇಳ್ತಾ ಇದ್ದ. ನಾನಂತೂ ತಿಂತೀನಿ ಕಣಪ್ಪ ಅಂದ್ಬಿಟ್ಟು ಕುಲ್ಫಿ ತಿಂತಾ ಇದ್ದೀನಿ. ಬೆಳಗ್ಗೆ ನಾನು ಆ್ಯಕ್ಚುಲಿ ಮನೆಯಿಂದ ರೆಸಾರ್ಟಿಗೆ ಸಾಮಾನ ತಗೊಂಡೋಗಿ ಇಟ್ಟು ಬಂದೆ. ಆದರೆ ಇವಾಗ ತಂದಿರೋದು ನಾನು ಶನಿವಾರ ಸಂತೆಯಿಂದ, ಅಂಕೋಲ ಸಂತೆಯಿಂದ ಮತ್ತೆ ತರಕಾರಿಗಳನ್ನೆಲ್ಲ ತಗೊಂಡು ಬಂದು ಸ್ಟೋರ್ ಮಾಡ್ತಾ ಇದ್ದೀನಿ. Because ಇನ್ನು ಮುಂದೆ ಏನಿದೆಯಲ್ಲ ತುಂಬ ಕ್ರೌಡ್ ಇರುತ್ತೆ, ಹಾಗಾಗಿ ತುಂಬ ಸಾಮಾನು ತರಕಾರಿ ಎಲ್ಲ ಬೇಕಾಗತ್ತೆ. ಹಾಗಾಗಿ ನಮ್ಮ ಮನೆ ಒಂದು ಮಿನಿ ಮಾರ್ಕೆಟೇ ಆಗೋಗ್ಬಿಟ್ಟಿದೆ ನೋಡಿ. ಎಷ್ಟು ತರಕಾರಿ ತಂದಿಟ್ರು ಸಾಕಾಗಲ್ಲ, ಬೇಗ ಬೇಗ ಖಾಲಿನೇ ಆಗ್ಬಿಡುತ್ತೆ. ಅಂದ್ರೆ ಅಷ್ಟು ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಸೊ ಕ್ರೌಡ್ ಅಂತೂ ತುಂಬಾನೇ ಇದೆ. ಹಾಗಾಗಿ ಸಾಮಾನು ಸಹ ಜಾಸ್ತಿ ತರಬೇಕು ಆ್ಯಂಡ್ ನನಗೂ ಸಹ ಜಾಸ್ತಿ ಕೆಲಸ ಆಗತ್ತೆ. ಬರೀ ತಗೊಬರೋದು, ಇಲ್ಲಿ ಎತ್ತಿಡೋದು ಇದೇ ಆಗೋಗುತ್ತೆ.
ಗೈಸ್, ಜಾಗ ಇಲ್ಲ, ಹಾಗಾಗಿ ಈರುಳ್ಳಿ ಮತ್ತು ಆಲೂಗೆಡ್ಡೆನ ಹಂಗಂಗೆ ಇಟ್ಬಿಟ್ಟಿದ್ದೀನಿ ಸದ್ಯಕ್ಕೆ. ನೋಡಿ ಇಷ್ಟು ಸಂತೆ ಮಾಡಿದ್ದೀನಿ. ನಿಜ ಹೇಳಬೇಕು ಅಂದರೆ ನಾನೇ ಒಂದು ಅಂಗಡಿ ಇಡ್ಬೋದು ಅಲ್ವಾ, ನನಗೆ ಹಾಗೆ ಅನ್ನಿಸ್ತಾ ಇದೆ. ನನ್ನ ಮಗನೂ ಅದೇ ಹೇಳ್ತಾ ಇದ್ದ. ಇವಾಗ ಟೈಮ್ ಎಷ್ಟು ಗೊತ್ತಾ? ನೋಡಿ, ಎಂಟು ಇಪ್ಪತ್ತಾಯಿತು. ನಾನು ಬಂದಿದ್ದು ಯಾವಾಗ? ಮೇ ಬಿ ಮೂರುವರೆ ನಾಲ್ಕು ಗಂಟೇಲಿ. ಇಷ್ಟೋ ತನಕ ಸಂತೆ ಆಯಿತು. ಗೈಸ್, ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ? ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಲು ಕಾಯಕ್ಕಿಟ್ಟಿದ್ದೀನಿ, I mean coffee ಮಾಡ್ತಾ ಇದ್ದೀನಿ. ಸುಳ್ಳು ಅಂತೂ ಹೇಳಲ್ಲ, ನನಗೆ ಸುಳ್ಳು ಹೇಳೋಕ್ಕೂ ಬರಲ್ಲ. ಇವತ್ತು ನಾವು ಇನಾಗ್ರೇಷನ್ ಮಾಡಿದ್ವು ಅಲ್ಲ, ಸೊ ಇವತ್ತಿನ ದಿನ ರೂಮ್ ಫುಲ್ ಆಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ. The day one it ಸೆಲ್ಫೇ ಎಲ್ಲ ರೂಮು ಸೋಲ್ಡ್ ಔಟ್ ಆಗಿದೆ. ನಮ್ಮಲ್ಲಿ ಏಯ್ಟ್ ಆಕ್ಯುಪೆನ್ಸಿ ಇದೆ, ಸಿಕ್ಸ್ ಆಕ್ಯುಪೆನ್ಸಿ ಇದೆ, ಫೈವ್ ಆಕ್ಯುಪೆನ್ಸಿ ವಂಡರ್ಫುಲ್ ಆಗಿರೋ ಬೀಚ್ ವ್ಯೂ ಇರೋ ಅಂಥ ರೂಮ್ಸ್ ಇದೆ, ಫೋರ್ ಆಕ್ಯುಪೆನ್ಸಿ ವಂಡರ್ಫುಲ್ ಆಗಿರೋ ಬೀಚ್ ವ್ಯೂಸ್ ಇದೆ. Then ಡಾರ್ಮೆಟ್ರಿಗಿದೆ, ಡಾರ್ಮೆಟ್ರಿಯಲ್ಲಿ ಟೆನ್ ಆಕ್ಯುಪೆನ್ಸಿ. ಸೊ ಅದು ಬಂದು ಲೈಕ್ ಹಾಗೆ ಹೀಗೆ ತುಂಬ ಫ್ರೆಂಡ್ ಸರ್ಕಲ್ ಇರೋರಿಗೆ ಮತ್ತು ಏನದು ಕಂಪ್ನೀಸಿಂದ ಬರೋರಿಗೆ ಅಂಥವ್ರಿಗೆಲ್ಲ ವರ್ಕೌಟ್ ಆಗುತ್ತೆ. ಸೊ ಡಾರ್ಮೆಟ್ರಿ ಇದೆ, ಅದು ಟೆನ್ ಆಕ್ಯುಪೆನ್ಸಿ. ಮತ್ತು ಈಗ ಏಯ್ಟ್ ಆಕ್ಯುಪೆನ್ಸಿ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆ ಕಪಲ್ ಕಾಟೇಜಸ್ ಇತ್ತು. ಸೊ ಅದು ಟೂ ಪ್ಲಸ್ ಒನ್ ಸಹ ಆಕ್ಯುಪೈ ಆಗ್ಬೋದು ಅಲ್ಲಿ. ಸೊ ಮತ್ತು ಬೀಚ್ ಫ್ರಂಟ್ ಎಕ್ಸಾಕ್ಟ್ಲಿ ಅದಿತ್ತು, ಅದು ಟೂ ಇತ್ತು. ಸೊ ಪ್ರತಿಯೊಂದು ಸಹ ಫಿಲ್ ಆಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಆ ಖುಷಿಗೆ ಒಂದು ಪೆಗ್ ಬೇರೆಯವ್ರು ಹಾಕಿದ್ರೆ ನಾನು ಒಂದು ಲೋಟ ಕಾಫಿ ಕುಡಿತೀನಿ. ಐಸ್ ಕ್ರೀಮ್ ತಿಂದೆ ನೋಡಿದ್ರಿ ಅಲ್ಲ, ಏನೂ ಸಾಕಾಗಲಿಲ್ಲ ನನಗೆ. ಹಾಗಾಗಿ ಈಗ ಬಿಸಿ ಬಿಸಿ ಕಾಫಿ ಕುಡಿಯೋಣ. ಸದ್ಯಕ್ಕೆ ಇಷ್ಟೇ. ಅಲ್ಲೋದ್ಮೇಲೆ ನೋಡ್ತೀನಿ, ಸೋಡಾ ಗಿಡ ಮಾಡಿಸ್ಕೊಂಡು ಕುಡಿತೀನಿ. ನಮ್ಮ ಚಿಂಟು ಫುಲ್ ಟಿಪ್ ಟಾಪಾಗಿ ರೆಡಿಯಾಗಿ ಬಂದಿದ್ದಾನೆ. ನಾನು ಫೇಸ್ ವಾಶ್ ಮಾಡಬೇಕು ಗೈಸ್, ಫುಲ್ ಸಂತೆ ಧೂಳೆಲ್ಲ ನನ್ನ ಮೇಲೆ ಇದೆ. I love you. ಇವತ್ತು ನನ್ನ ಸಬ್ಸ್ಕ್ರೈಬರ್ ಬಂದಿದ್ರು ಅಲ್ವಾ, ನಮ್ಮ ಚಿಂಟುಗೆ ಹಾಯ್ ಚಿಂಟು ಅಂದರೆ ಅವನು ಮಂಗನ್ ಥರ ನುಂಗೆ ಏನು ಮಾತಾಡ್ತಾರ ನೋಡ್ಕೊಂಡು ನಿಂತ್ಕೊಳ್ಳುತ್ತೆ. ಸೊ ಮತ್ತೇನು ಹೇಳಬೇಕು, ಸೊ ಅವ್ರ ಜೊತೆ ನಾನು ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿಲ್ಲ, ಬರೀ ಸಂತೆ ಇದು ಕೆಲಸನೇ ಆಗೋಯ್ತು. ಸೊ ಈಗ ಒಂದು ರೌಂಡ್ ಹೋಗ್ತೀನಿ ಅಲ್ಲ, ಆವಾಗ ಅವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ಬರ್ತೀನಿ, ಮತ್ತೆ ನಿಮಗೆ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ, ಆಯಿತಾ? ಸೊ ಬನ್ನಿ ಇವಾಗ ಕಾಫಿ ಸೋರಿಸ್ಕೊಂಡು ಕುಡಿದು ಬಿಡೋಣ. ಮುಂಚೆ ಶ್ವೇತನ ಎಲ್ಲಿ ಹುಡ್ಕೋದು ಅಂದರೆ ಆನ್ಲೈನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕ್ಬೋದಿತ್ತು, ಎಲ್ಲಿ ನೋಡಿದ್ರು ನಾನೇ ಇರ್ತಾ ಇದ್ದೆ. ಇವಾಗ ಶ್ವೇತನ ಹುಡು ಎಲ್ಲಿ ಹುಡ್ಕೋದು ಅಂದರೆ ಗೋಕರ್ಣ ಸಂತೆ, ಶನಿವಾರದ ಸಂತೆ, ಇಲ್ಲ ಮಾರ್ಕೆಟ್ ಒಳಗೆ ಅಲ್ಲಿ ಇಲ್ಲಿ ಒದಾಡ್ತಾ ಬಿದ್ದಿರ್ತೀನಿ. ಸೊ ಶ್ವೇತಾ ಎಲ್ಲಿ ಸಿಗ್ತಾಳೆ? ಸಂತೆಲಿ ಸಿಗ್ತಾಳೆ. ಸೊ ಫನಿ ಅಲ್ಲ. ಕಾಫಿ ಸೂಪರ್ ಆಗಿದೆ, ಸ್ಟ್ರಾಂಗ್ ಆಗಿದೆ ಗೈಸ್. ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ ಈ ಕಟ್ಟೆ ಮೇಲೆ ಕುಡಿದ್ರಂತೂ. ಆಹಾ.
ಹೇಗೂ ನಾನು ರೆಸಾರ್ಟಿಗೆ ಬಂದರೆ ವಾಪಸ್ ಹೋಗೋ ಅಷ್ಟರಲ್ಲಿ ಬೆಳಗಿನ ಜಾವ ಆಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸಾಮಾನು ತೊಗೊಂಡು ಬರೋ ಅಷ್ಟರಲ್ಲಿ ಮೇ ಬಿ ಹತ್ತತ್ರ ಎಂಟು ಗಂಟೆ ಆಗಿದೆ. ನಮ್ಮ Live in Waves Beach Stay and ಕೆಫೆನ ನೀವು ಹಾಲಿಡೇ ಸ್ಪಾಟ್ ಆಗಿ ಮಾಡಿಕೊಂಡ್ರೆ ನಿಜಕ್ಕೂ ಆರಾಮಾಗಿ ರಿಲ್ಯಾಕ್ಸಾಗಿ ನಿಮ್ಮ ಮೈಂಡನ್ನ ಫ್ರೀ ಮಾಡಿಕೊಂಡು ವಾಪಸ್ಸು ನಿಮ್ಮ ಊರುಗಳಿಗೆ ಹೋಗ್ಬೋದು. ಇಲ್ಲಿ ಸ್ಟೇ ಮಾಡಿದಾಗಲೇ ನಿಮಗೆ ಗೊತ್ತಾಗೋದು ವಾವ್ ಅಂತ ಅನಿಸೋದು. ಸೊ ಇಲ್ಲಿ ಬಂದು ಆ್ಯಂಬಿಯನ್ಸ್ ಆಗಿರ್ಬೋದು, then ಇಲ್ಲಿ ಅಕ್ಕಪಕ್ಕ ಎಲ್ಲ ನಿಮಗೆ ಯಾವುದೇ ರೀತಿ ಕಿರಿಕಿರಿ ಬರೋದಿಲ್ಲ, ತುಂಬಾ ಲೈವ್ಲಿ ಆಗಿ ಇರುತ್ತೆ. ಆ್ಯಂಡ್ ರೆಸ್ಟೋರೆಂಟಲ್ಲಿ ನಿಮಗೆ ಎಲ್ಲ ಥರದ ಫುಡ್ಗಳು ಸಿಗುತ್ತೆ, veg, non veg, sea food and even ಹುಡುಗರು ಆಲ್ಕೋಹಾಲ್ ಪ್ರಿಯರಿಗೆ ಬಿಯರ್ಗಳು ಸಹ ಸಿಗುತ್ತೆ. ಈವನ್ ನಾನ್ ಲಿಟಲ್ ಆಲ್ಕೋಹಾಲಿಕ್ ಕಂಟೆಂಟ್ ಆಗಿರೋ ಬ್ರೀಸರ್ಸ್ ಅದು ಸಹ ಸಿಗುತ್ತೆ. ಸೊ ಕೂಲ್ ಡ್ರಿಂಕ್ ಸಹ ಇದೆ, ಫ್ರೆಶ್ ಜ್ಯೂಸು ಸಹ ಅವೈಲಬಲ್ ಸಿಗುತ್ತೆ. Then soda ಕುಡಿಯೋರಿಗೆ ಸೋಡಾ ಸಹ ಸಿಗತ್ತೆ. ಆ್ಯಂಡ್ ಡ್ಯಾನ್ಸ್ ಎಲ್ಲ ಮಾಡಿ ಮೋಜು ಮಸ್ತು ಮಜಾ ಮಾಡಬೇಕು ಅಂತ ಇದ್ದರೆ ಅದಕ್ಕೂ ಸಹ ಅವಕಾಶ ಇದೆ. ಮ್ಯೂಸಿಕ್ ಹಾಕ್ಕೊಡ್ತೀವಿ. ಸೊ ಆರಾಮಾಗಿ ಡ್ಯಾನ್ಸ್ ಮಾಡಿಕೊಂಡು ನೀವು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಆ್ಯಂಡ್ ಮೋರ್ ಓವರ್ ನೀವೆಲ್ಲ ಅಂದ್ಕೊಳ್ಬೋದು ಇದು ಬರೀ ಹುಡುಗ ಹುಡುಗಿಯರಿಗೆ ಮಾತ್ರನ ಇಲ್ಲಿ ರೆಸಾರ್ಟು ಸೂಟಬಲ್ ಅಂತ. ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ನೈಂಟಿ ಪರ್ಸೆಂಟ್ ಬರೋದು ಫ್ಯಾಮಿಲಿ ಪೀಪಲ್ಲೇ, ಫುಲ್ ಫ್ಯಾಮಿಲಿ ಜನನೇ, ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳು ತನಕನೂ ಬರ್ತಾರೆ. ಹಾಗೆಯೇ ಒಂದು ten to twenty percent college going ಬರ್ತಾರೆ ಆ್ಯಂಡ್ I T people ಬರ್ತಾರೆ. ಸೊ ಎಲ್ಲ ರೀತಿಯಾದ ಜನಗಳು ಇಲ್ಲಿ ಬರ್ತಾರೆ. ಬಟ್ ಯಾವುದೇ ರೀತಿ ಕಿರಿಕಿರೋದಿಲ್ಲ, ಅವ್ರ ಪಾಡಿಗೆ ಅವರು ಮೋಜು ಮಸ್ತಿ ಮಾಡಿಕೊಂಡು ಅವ್ರವ್ರ ಪ್ಲೇಸಿಗೆ ಹೋಗ್ತಾರೆ. ಬಿಟ್ಟರೆ ಇಲ್ಲಿ ತುಂಬಾ ಸೇಫೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇವರು ಬಂದಿರೋರು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು ಶ್ವೇತಾ ಅಂತ. ಸೊ ಇವರು ಸಹ ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಅವ್ರ ಟೀಮ್ ಜೊತೆ ಮತ್ತು ಫ್ಯಾಮಿಲಿ ಜೊತೆ. ಸೊ ಇವರು ಸಹ ಇಲ್ಲಿ ತುಂಬ ಚೆನ್ನಾಗಿ ಮಜಾ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೋರ್ ಓವರ್ ಅವರು ಸಹ ಇಲ್ಲಿ ಪ್ಲೇಸ್ ಎಲ್ಲ ತುಂಬ ಇಷ್ಟಪಟ್ಟರು. ಹಾಗೆ ನಾನು ಸ್ವಲ್ಪ ಒಂದೆರಡು ಸ್ಟೆಪ್ ಹಾಕೋಣ ಅಂತ ಹಾಕಿದ್ದೀನಿ ಭಯದಲ್ಲೇ. ಈವನ್ ನನ್ನ ಹಸ್ಬೆಂಡ್ ಸಹ ಅಲ್ಲೇ ಇದ್ದ, ಬಂದ್ಬಿಡ್ತಾನೆ ಬಂದ್ಬಿಡ್ತಾನೆ ಅಂದ್ಕೊಂಡು ಹೇಳ್ಕೊಂಡು ಒಂದೆರಡು ಸ್ಟೆಪ್ ಹಾಕ್ಕೊಂಡು ಹೋಗಿದ್ದೀನಿ. Because ನನಗೆ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತು, ಜನಗಳೆಲ್ಲ ಇದ್ದರು, ಆರ್ಡರ್ಸ್ ತೊಗೋಬೇಕಿತ್ತು, ಅಲ್ಲಿ ಕಿಚನಲ್ಲಿ ನೋಡ್ಕೋಬೇಕಿತ್ತು. ಸೊ ಹಾಗಾಗಿ ಇದ್ದಿದ್ರಲ್ಲಿ ಒಂದೆರಡು ಸ್ಟೆಪ್ ಹಾಕಿ ಅವ್ರ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನ್ನ ಕೆಲಸಗಳಲ್ಲಿ ನಾನು ಏನದು ನನ್ನನ್ನು ನಾನು ತೊಡಗಿಸ್ಕೊಂಡೆ. ಬಟ್ the thing is, ಇವ್ರು ಬಂದಿದ್ದು ಇಲ್ಲಿ ಮಜಾ ಮಾಡಿದ್ದು ನನಗೆ ತುಂಬ ಇಷ್ಟ ಆಯಿತು. ನಮ್ಮವರು ಅನ್ನೋರು ಬಂದರೆ ಯಾರಿಗೆ ಆದರೂ ಇಷ್ಟ ಆಗತ್ತೆ ಅಲ್ಲ. ಸೊ ಯಾರೋ ಗೊತ್ತಿಲ್ಲದೇ ಇರೋರು ನಮ್ಮವರು ಅಂದ್ಕೊಂಡು ಇಲ್ಲಿ ತನಕ ಬಂದಾಗ ನನ್ನ ಕೈಲಿ ಆದಷ್ಟು ನಾನು ಟ್ರೈ ಮಾಡಿ ನಾನು ಅವ್ರಿಗೆ ಎಲ್ಲ ರೀತಿ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದೀನಿ. ಸೊ ಇನ್ನೂ ಅವ್ರನ್ನೇ ಕೇಳಬೇಕು ಆ್ಯಕ್ಚುಲಿ ಅಭಿಪ್ರಾಯನ, ಆ್ಯಂಡ್ ಅವರು ಏನು ಹೇಳ್ತಾರೆ ಅಂತ. ಬಟ್ ಅವರೆಲ್ಲರೂ ಹೇಳಿದ್ರು ಊಟ ಎಲ್ಲ ಚೆನ್ನಾಗಿದೆ, ಸ್ಟೇ ಚೆನ್ನಾಗಿದೆ, ಖಂಡಿತವಾಗ್ಲೂ ನಾನು ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ ಮತ್ತೆ ಬರ್ತೀವಿ ಅಂತ ಹೇಳಿ ಹೋದರು. ಸೊ ಇದಿಷ್ಟು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಬಗ್ಗೆ ಆ್ಯಂಡ್ ಇವತ್ತಿನ ನಮ್ಮ ಈ ರೆಸಾರ್ಟಿನ ಬಗ್ಗೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಬನ್ನಿ ನಮ್ಮ ಲಿವ್ ಇನ್ ವೇವ್ಸಿಗೆ. ನಂಬರ್ ತೊಗೊಳ್ಳಿ, nine four eight three five six nine five six nine. ಏನೇ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸ್ಟೇನ ಬುಕ್ ಮಾಡ್ಕೊಳ್ಳಿ, ಆಯಿತಾ?
ನನಗೆ ಕರೆಕ್ಟ್ ಟೈಮಿಗೆ ವಿಶ್ ಮಾಡಿದ್ದ.
ಹ್ಞೂ ಹ್ಞೂ ವಿಶ್ ಮಾಡ್ತಾರೆ
ನಾನು ಈ ಸಲ ಹನ್ನೆರಡು ಒಂದಕ್ಕೆ ಹನ್ನೆರಡು ಒಂದಕ್ಕೆ ಮೆಸೇಜ್ ಹಾಕಿದ್ದೆ.
ಗೈಸ್. ಮೂರು ಗಂಟೆ ಗೈಸ್ ಬೆಳಗಿನ ಜಾವ. ನಮ್ಮ ಚಿಂಟು ನೋಡಿ ಪಿಳಿ ಪಿಳಿ ಅಂತ ಇನ್ನು ಹಿಂಗೆ ಮಲ್ಕೋತಾ ಇದೆ.
ಏ, ಹಂಗೆ ಐದು ಗಂಟೆಗೂ ಮಲ್ಕೋಬೇಕು.
ಈಗ ಗೈಸ್ ಜಸ್ಟ್ ಈಗ ಈಗ ಮನೆಗೆ ಬಂದಿರೋದು. ಸೊ ಸ್ವೀಟ್ ತಿಂತಾ ಇದ್ದೀನಿ. ಬೆಳಗಿನ ಜಾವ ಮೂರು ಕಾಲು.
ಲೈಟ್ ಆಫ್ ಮಾಡ್ಲಾ?
ಹ್ಞೂ
ಇಲ್ಲ, ಅಲ್ಲೋಗಿ ಮಾಡ್ಕೋ.
ಗೈಸ್, ಇವತ್ತಿನ ವ್ಲಾಗ್ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಎಷ್ಟು ಕಷ್ಟಪಡ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಐದು ಗಂಟೆಗೆ ಎದ್ದವಳು, ಇನ್ನೇನು ಹತ್ತತ್ರ ಐದು ಗಂಟೆ ಆಗ್ತಾ ಬಂತು ಬೆಳಗಿನ ಜಾವ. ಇನ್ನೂ ನಾನು ಸ್ವಲ್ಪ ಹೊತ್ತು ನನಗೆ ಅಂತ ಒಂದು ನಿಮಿಷ ಟೈಮ್ ಸಹ ನಾನು ಇವತ್ತಿನ ದಿನ ತಗೊಂಡಿಲ್ಲ. ಈಗಲೇ ಕುತ್ಕೊಂಡು ತಿಂತಾ ಇರೋದು. ಏನು ಗೈಸ್ ಇದು? ಅದೇ ಮಧ್ಯ ಕಾಫಿ ಒಂದೆರಡು ಸಲ ಕುಡ್ದಿದ್ದೀನಿ, ಬಿಟ್ಟರೆ ಏನೂ ಇಲ್ಲ. ಹೇಳ್ಕೊಳಕ್ಕೆ ದೊಡ್ಡ ರೆಸಾರ್ಟ್ ಓನರು.
ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, see you soon.